ಓಂ ಶಾಂತಿ. ಮುರಳಿಯ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ವಿಕರ್ಮಗಳ ಶಿಕ್ಷೆಗಳಿಂದ ಮುಕ್ತರಾಗುವ ಪುರುಷಾರ್ಥ ಮಾಡಬೇಕು. ಈ ಅಂತಿಮ ಜನ್ಮದಲ್ಲಿ ಎಲ್ಲ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ಪಾವನರಾಗಬೇಕು. ಪ್ರಶ್ನೆ: ಮೋಸಗಾರ ಮಾಯೆ ಯಾವ ಪ್ರತಿಜ್ಞೆಯನ್ನು ಮುರಿಸುವ ಪ್ರಯತ್ನ ಪಡುತ್ತೆ? ಉತ್ತರ: ತಾವು ಪ್ರತಿಜ್ಞೆ ಮಾಡಿದ್ದೀರಾ, ಯಾವುದೇ ದೇಹದಾರಿಯ ಜೊತೆ ನಾವು ಮನಸ್ಸನ್ನ ತೊಡಗಿಸುವುದಿಲ್ಲ. ಆತ್ಮ ಹೇಳುತ್ತೆ, ನಾನು ಒಬ್ಬ ತಂದೆಯನ್ನೇ ನೆನಪು ಮಾಡುತ್ತೇನೆ, ನನ್ನ ದೇಹವನ್ನು ಕೂಡ ನೆನಪು ಮಾಡುವುದಿಲ್ಲ ಎಂದು. ತಂದೆ ದೇಹ ಸಹಿತವಾಗಿ ಎಲ್ಲರ ಸನ್ಯಾಸ ಮಾಡುತ್ತಿ ಮಾಡಿಸುತ್ತಿದ್ದಾರೆ. ಎಲ್ಲ ದೇಹ, ದೇಹಧಾರಿಗಳು, ಪ್ರಪಂಚ ಎಲ್ಲವುಗಳ ಸನ್ಯಾಸ ಮಾಡಿಸುತ್ತಿದ್ದಾರೆ. ಆದರೆ ಮಾಯೆ ಈ ಪ್ರತಿಜ್ಞೆಯನ್ನೇ ಮುರಿಸುತ್ತದೆ, ದೇಹದಲ್ಲಿ ಸೆಳೆತವಾಗುವುದು. ಯಾರು ಪ್ರತಿಜ್ಞೆ ಮಾಡಿ ಪ್ರತಿಜ್ಞೆಯನ್ನು ಮುರಿಯುತ್ತಾರೆ ಅವರು ಶಿಕ್ಷೆಗಳನ್ನು ಕೂಡ ಬಹಳಷ್ಟು ಅನುಭವಿಸಬೇಕಾಗುವುದು. ಗೀತೆ: ನೀವೇ ತಾಯಿ ತಂದೆ ಸರ್ವಸ್ವವೂ ನೀವೇ ಆಗಿದ್ದೀರಾ ಬಾಬಾ. ಓಂ ಶಾಂತಿ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನ ಮಹಿಮೆಯನ್ನು ಮಾಡಲಾಗತ್ತೆ ಮತ್ತು ನಿಂದನೆಯನ್ನು ಮಾಡಲಾಗತ್ತೆ. ಈಗ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಸ್ವಯಂ ಬಂದು ಪರಿಚಯ ಕೊಡುತ್ತಿದ್ದಾರೆ. ಮತ್ತೆ ಯಾವಾಗ ರಾವಣ ರಾಜ್ಯ ಶುರುವಾಗುವುದು ಆಗ ತಮ್ಮ ಶ್ರೇಷ್ಠತೆಯನ್ನ ತೋರಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಭಕ್ತಿಯ ರಾಜ್ಯ ಇರುತ್ತೆ, ಆದ್ದರಿಂದ ಹೇಳಲಾಗತ್ತೆ ರಾವಣ ರಾಜ್ಯ ಎಂದು. ಸತ್ಯಯುಗ ಆಗಿದೆ ರಾಮರಾಜ್ಯ, ಇದಾಗಿದೆ ರಾವಣ ರಾಜ್ಯ. ರಾಮ ಮತ್ತು ರಾವಣನ ಹೋಲಿಕೆ ಮಾಡಲಾಗತ್ತೆ. ಬಾಕಿ ಆ ರಾಮ ತ್ರೇತಾಯುಗದ ರಾಜ, ಅವರಿಗೋಸ್ಕರ ಹೇಳಲಾಗಿಲ್ಲ ರಾಮರಾಜ್ಯ ಎಂದು. ರಾವಣನ ರಾಜ್ಯ ಅರ್ಧ ಕಲ್ಪ ನಡೆಯುತ್ತೆ. ಈ ರೀತಿಯಲ್ಲ ರಾಮ ಅರ್ಧ ಕಲ್ಪದ ರಾಜ ಎಂದು ಅಲ್ಲ. ಆ ಡೀಟೇಲ್ ಆಗಿ ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ ಇವೆಲ್ಲ. ಬಾಕಿ ಬಿಲ್ಕುಲ್ ಸಹಜ ಮಾತು ತಿಳಿದುಕೊಳ್ಳಲು ನಾವೆಲ್ಲರೂ ಸಹೋದರರಾಗಿದ್ದೇವೆ. ನಮ್ಮೆಲ್ಲರಿಗೂ ತಂದೆ ಆ ಒಬ್ಬ ನಿರಾಕಾರ ತಂದೆಯಾಗಿದ್ದಾರೆ. ತಂದೆಗೆ ಗೊತ್ತಿದೆ ಈ ಸಮಯದಲ್ಲಿ ನನ್ನ ಎಲ್ಲ ಮಕ್ಕಳು ರಾವಣನ ಜೈಲಿನಲ್ಲಿ ಇದ್ದಾರೆ. ಕಾಮಚಿತೆಯ ಮೇಲೆ ಕುಳಿತು ಎಲ್ಲರೂ ಕಪ್ಪಾಗಿದ್ದಾರೆ. ಅದನ್ನು ತಂದೆಯೇ ತಿಳಿದುಕೊಂಡಿದ್ದಾರೆ. ಆತ್ಮನಲ್ಲಿಯೇ ಪೂರ್ತಿ ಜ್ಞಾನ ಇದೆ ಅಲ್ವಾ? ಇದರಲ್ಲಿಯೂ ಕೂಡ ಎಲ್ಲದಕ್ಕಿಂತ ಜಾಸ್ತಿ ಮಹತ್ವ ಕೊಡುವುದು ಆತ್ಮ ಮತ್ತು ಪರಮಾತ್ಮನನ್ನ ತಿಳಿದುಕೊಳ್ಳುವಂತಹದ್ದಕ್ಕೆ.
ಚಿಕ್ಕ ಆತ್ಮನಲ್ಲಿ ಎಷ್ಟು ದೊಡ್ಡ ಪಾತ್ರ ಅಡಕವಾಗಿದೆ. ಆತ್ಮ ಪಾತ್ರವನ್ನು ಅಭಿನಯಿಸುತ್ತಿರುತ್ತದೆ. ದೇಹಾಭಿಮಾನದಲ್ಲಿ ಬಂದು ಪಾತ್ರವನ್ನು ಅಭಿನಯಿಸಿದಾಗ ಸ್ವಧರ್ಮವನ್ನು ಮರೆತು ಹೋಗುತ್ತದೆ. ಈಗ ತಂದೆ ಬಂದು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಿದ್ದಾರೆ. ಏಕೆಂದರೆ ಆತ್ಮವೇ ಹೇಳುತ್ತೆ ನಾನು ಪಾವನವಾಗಬೇಕು ಎಂದು. ಅಂದಾಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ. ಆತ್ಮ ಕರೆಯುತ್ತೆ, ಪರಂಪಿತ, ಏ ಪತಿತ ಪಾವನ, ನಾವು ಆತ್ಮರು ಪತಿತರಾಗಿದ್ದೇವೆ, ನೀವು ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು. ಸಂಸ್ಕಾರವಂತೂ ಆತ್ಮನಲ್ಲಿಯೇ ಇರುತ್ತೆ ಅಲ್ವಾ? ಆತ್ಮ ನೇರವಾಗಿ ಹೇಳುತ್ತೆ, ನಾನು ಪತಿತ ಆಗಿದ್ದೇನೆ ಎಂದು. ಪತಿತ ಎಂದು ಯಾರಿಗೆ ಹೇಳಲಾಗುವುದು? ಯಾರು ವಿಕಾರದಲ್ಲಿ ಹೋಗುತ್ತಾರೆ. ಪತಿತ ಮನುಷ್ಯರು ಪಾವನ ನಿರ್ವಿಕಾರಿ ದೇವತೆಗಳ ಮುಂದೆ ಹೋಗಿ ಮಂದಿರದಲ್ಲಿ ಮಹಿಮೆ ಗಾಯನ ಮಾಡುತ್ತಾರೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೇ ಪೂಜ್ಯ ದೇವಿ ದೇವತೆಗಳಾಗಿದ್ದೀರಿ. ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯುತ್ತಾ ಪಡೆಯುತ್ತಾ ಕೆಳಗೆ ಅವಶ್ಯವಾಗಿ ಇಳದಿದ್ದೀರಾ. ಈ ಆಟವೇ ಪತಿತರಿಂದ ಪಾವನರು, ಪಾವನರಿಂದ ಪತಿತರಾಗುವುದಾಗಿದೆ. ಪೂರ್ತಿ ಜ್ಞಾನ ತಂದೆಯೇ ಬಂದು ಇಶಾರೆಯಲ್ಲಿ ತಿಳಿಸುತ್ತಾರೆ. ಈಗ ಎಲ್ಲರದು ಅಂತಿಮ ಜನ್ಮವಾಗಿದೆ. ಎಲ್ಲರೂ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ಹೋಗಬೇಕು. ಬಾಬಾರವರು ಸಾಕ್ಷಾತ್ಕಾರ ಮಾಡಿಸುತ್ತಾರೆ. ಪತಿತರಿಗೆ ತಮ್ಮ ವಿಕರ್ಮಗಳ ಶಿಕ್ಷೆ ಅವಶ್ಯವಾಗಿ ಅನುಭವಿಸಬೇಕಾಗುವುದು. ಅಂತಿಮದಲ್ಲಿ ಒಂದು ಜನ್ಮ ಕೊಟ್ಟಾದರೂ ಶಿಕ್ಷೆಯನ್ನ ಕೊಡಲಾಗುವುದು. ಮನುಷ್ಯ ತನುವಿನಲ್ಲಿಯೇ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಆದ್ದರಿಂದ ಶರೀರ ಅವಶ್ಯವಾಗಿ ಧಾರಣೆ ಮಾಡಿಕೊಳ್ಳಬೇಕು. ಆತ್ಮ ಫೀಲ್ ಮಾಡತ್ತೆ, ನಾವು ಶಿಕ್ಷೆಯನ್ನ ಭೋಗಿಸುತ್ತಿದ್ದೇವೆ ಎಂದು. ಹೇಗೆ ಕಾಶಿ ಕಲ್ವಟ್ ಕತ್ತಿಗಳ ಬಾವಿಯಲ್ಲಿ ಹೋಗಿ ಬೀಳುವ ಸಮಯದಲ್ಲಿ ಶಿಕ್ಷೆ ಆಗತ್ತೆ ಅಲ್ವಾ? ಮಾಡಿರುವ ಪಾಪಗಳ ಸಾಕ್ಷಾತ್ಕಾರವಾಗತ್ತೆ. ಆಗ ಆತ್ಮ ಹೇಳುತ್ತೆ, ನಮ್ಮನ್ನ ಕ್ಷಮೆ ಮಾಡಿ ಭಗವಂತ, ನಾವು ಪುನಃ ಅಂತಹ ಪಾಪವನ್ನ ಮಾಡುವುದಿಲ್ಲ ಎಂದು. ಅದೆಲ್ಲವೂ ಸಹ ಸಾಕ್ಷಾತ್ಕಾರದಲ್ಲಿಯೇ ಕ್ಷಮೆ ಕೇಳಲಾಗತ್ತೆ. ಎಲ್ಲ ಸಾಕ್ಷಾತ್ಕಾರ ಆಗತ್ತೆ. ಫೀಲ್ ಮಾಡ್ತಾರೆ, ದುಃಖವನ್ನು ಅನುಭವಿಸುತ್ತಾರೆ. ಎಲ್ಲದಕ್ಕಿಂತ ಜಾಸ್ತಿ ಮಹತ್ವ ಆತ್ಮ ಮತ್ತು ಪರಮಾತ್ಮನಿಗಿದೆ. ಆತ್ಮವೇ ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ಅಭಿನಯಿಸುತ್ತೆ. ಅಂದಾಗ ಆತ್ಮ ಎಲ್ಲವುಗಳಿಗಿಂತ ಪವರ್ಫುಲ್ ಆಯಿತು ಅಲ್ವಾ? ಪೂರ್ತಿ ಡ್ರಾಮಾದಲ್ಲಿ ಮಹತ್ವ ಇದೆ ಆತ್ಮ ಮತ್ತು ಪರಮಾತ್ಮನಿಗೆ. ಇದನ್ನ ಮತ್ಯಾರು ತಿಳಿದುಕೊಂಡಿಲ್ಲ. ಒಬ್ಬ ಮನುಷ್ಯ ಮಾತ್ರನೂ ತಿಳಿದುಕೊಂಡಿಲ್ಲ ಆತ್ಮ ಎಂದರೇನು, ಪರಮಾತ್ಮ ಎಂದರೇನು. ಡ್ರಾಮಾನುಸಾರವಾಗಿ ಇದೆಲ್ಲ ಆಗಲೇಬೇಕು.
ತಾವು ಮಕ್ಕಳಿಗೂ ಸಹ ಜ್ಞಾನ ಇದೆ, ಇದ್ಯಾವುದೇ ಹೊಸ ಮಾತಲ್ಲ. ಕಲ್ಪದ ಮೊದಲು ಸಹ ನಡೆದಿತ್ತು, ಈಗಲೂ ನಡೆಯುತ್ತಿದೆ. ಹೇಳಲಾಗತ್ತಲ್ವ, ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ. ಆದರೆ ಅರ್ಥವನ್ನ ತಿಳಿದುಕೊಂಡಿಲ್ಲ. ಬ್ರಹ್ಮ ಬಾಬರವರು ಈ ಸಾಧುಗಳ ಸಂಘ ಬಹಳ ಮಾಡಿದ್ದರು, ಕೇವಲ ಹೆಸರು ತೆಗೆದುಕೊಳ್ಳಲಾಗತ್ತೆ. ಈಗ ತಾವು ಮಕ್ಕಳು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ, ನಾವು ಹಳೆಯ ಪ್ರಪಂಚದಿಂದ ಹೊಸ ಪ್ರಪಂಚದಲ್ಲಿ ಹೋಗುತ್ತೇವೆ ಅಂದಾಗ ಹಳೆಯ ಪ್ರಪಂಚದ ಜೊತೆ ಅವಶ್ಯವಾಗಿ ವೈರಾಗ್ಯ ಬರಬೇಕು. ಈ ಹಳೆಯ ಪ್ರಪಂಚದ ಜೊತೆ, ದೇಹಧಾರಿಗಳ ಜೊತೆ ಯಾಕೆ ಮನಸ್ಸನ್ನು ತೊಡಗಿಸಬೇಕು? ನೀವು ಪ್ರತಿಜ್ಞೆ ಮಾಡಿದ್ದೀರಾ, ಯಾವುದೇ ದೇಹಧಾರಿಯ ಜೊತೆ ಮನಸ್ಸನ್ನ ತೊಡಗಿಸುವುದಿಲ್ಲ ಎಂದು. ಆತ್ಮ ಹೇಳುತ್ತೆ, ನಾವು ಒಬ್ಬ ತಂದೆಯನ್ನೇ ನೆನಪು ಮಾಡುತ್ತೇವೆ, ನಮ್ಮ ದೇಹವನ್ನು ಸಹ ನೆನಪು ಮಾಡುವುದಿಲ್ಲ. ತಂದೆ ದೇಹ ಸಹಿತವಾಗಿ ಎಲ್ಲವುಗಳ ಸನ್ಯಾಸ ಮಾಡಿಸುತ್ತಾರೆ. ಮತ್ತೆ ಅನ್ಯರ ದೇಹದ ಜೊತೆ ನಾವು ಯಾಕೆ ಸೆಳೆತವನ್ನಿಟ್ಟುಕೊಳ್ಳಬೇಕು? ಯಾರ ಜೊತೆಯಲ್ಲಾದರೂ ಸೆಳೆತ ಇತ್ತೆಂದರೆ ಅವರ ನೆನಪೇ ಬರುತ್ತಾ ಇರುವುದು. ನಂತರ ಈಶ್ವರನ ನೆನಪು ಬರುವುದಿಲ್ಲ. ಪ್ರತಿಜ್ಞೆ ಮುರಿದಾಗ ಶಿಕ್ಷೆಗಳನ್ನು ಕೂಡ ಅನುಭವಿಸಬೇಕಾಗುವುದು, ಪದವಿಯು ಭ್ರಷ್ಟವಾಗುವುದು. ಆದ್ದರಿಂದ ಎಷ್ಟು ಸಾಧ್ಯವಾಗತ್ತೆ ಅಷ್ಟು ತಂದೆಯನ್ನೇ ನೆನಪು ಮಾಡಬೇಕು. ಮಾಯೆಯಂತೂ ಬಹಳ ಮೋಸಗಾರವ ಆಗಿದೆ. ಎಂತಹ ಪರಿಸ್ಥಿತಿಯಲ್ಲಿಯೂ ಮಾಯೆಯಿಂದ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಬೇಕು. ದೇಹಾಭಿಮಾನದ ಬಹಳ ದೊಡ್ಡ ಕಾಯಿಲೆ ಇದೆ. ತಂದೆ ಹೇಳುತ್ತಾರೆ, ಈಗ ದೇಹಿ ಅಭಿಮಾನಿಗಳಾಗಿರಿ. ತಂದೆಯನ್ನು ನೆನಪು ಮಾಡಿದಾಗ ದೇಹಾಭಿಮಾನದ ಕಾಯಿಲೆ ಬಿಟ್ಟು ಹೋಗುತ್ತದೆ. ಇಡೀ ದಿನ ದೇಹಾಭಿಮಾನದಲ್ಲಿಯೇ ಇರುತ್ತೀರಾ. ತಂದೆಯನ್ನು ಕಷ್ಟಕರವಾಗಿ ನೆನಪು ಮಾಡುತ್ತೀರಾ. ತಂದೆ ತಿಳಿಸುತ್ತಾರೆ, ಕೈಗಳು ಕೆಲಸ ಮಾಡುತ್ತಿರುತ್ತವೆ, ಆದರೆ ಮನಸ್ಸಿನಿಂದ ತಂದೆಯನ್ನು ನೆನಪು ಮಾಡಿ. ಹೇಗೆ ಪ್ರಿಯತಮ ಪ್ರಿಯತಮೆ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದರೂ ಸಹ ಒಬ್ಬರನ್ನೊಬ್ಬರು ನೆನಪು ಮಾಡುತ್ತಿರುತ್ತಾರೆ. ಈಗ ತಾವು ಆತ್ಮರು ಪರಮಾತ್ಮನ ಜೊತೆಯಲ್ಲಿ ಪ್ರೀತಿ ಇಟ್ಟುಕೊಳ್ಳಬೇಕು, ಅವರನ್ನೇ ನೆನಪು ಮಾಡಬೇಕು ಅಲ್ವಾ? ನಿಮ್ಮ ಮುಖ್ಯ ಗುರಿ ಉದ್ದೇಶವೇ ಇದಾಗಿದೆ, ನಾವು ದೇವಿ ದೇವತೆ ಆಗಬೇಕು, ಅದಕ್ಕಾಗಿ ಪುರುಷಾರ್ಥ ಮಾಡಬೇಕು. ಮಾಯೆ ಅವಶ್ಯವಾಗಿ ಮೋಸ ಮಾಡಿಸುತ್ತದೆ. ತಮ್ಮನ್ನು ತಾವು ಮಾಯೆಯಿಂದ ರಕ್ಷಿಸಿಕೊಳ್ಳಬೇಕು, ಇಲ್ಲವೆಂದರೆ ಸಿಕ್ಕಿಕೊಂಡು ಸಾಯುತ್ತೀರಾ ಅಂತಾರೆ ಬಾಬಾ. ನಂತರ ನಿಂದನೆಯೂ ಆಗುವುದು, ನಷ್ಟವೂ ಬಹಳಷ್ಟು ಆಗುವುದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಆತ್ಮ ಬಿಂದುವಾಗಿದ್ದೇವೆ. ನಮ್ಮ ತಂದೆ ಬೀಜರೂಪ ನಾಲೆಜ್ಫುಲ್ ಆಗಿದ್ದಾರೆ. ಬಹಳ ಅದ್ಭುತವಾದ ಮಾತುಗಳು ಇವಾಗಿವೆ. ಆತ್ಮ ಏನಾಗಿದೆ, ಆತ್ಮನಲ್ಲಿ ಹೇಗೆ ಅವಿನಾಶಿ ಪಾತ್ರ ಅಡಕವಾಗಿದೆ, ಈ ಗುಹ್ಯ ಮಾತುಗಳನ್ನು ಒಳ್ಳೊಳ್ಳೆಯ ಮಕ್ಕಳು ಸಹ ಪೂರ್ಣ ರೂಪದಲ್ಲಿ ತಿಳಿದುಕೊಳ್ಳುವುದಿಲ್ಲ.
ತಮ್ಮನ್ನು ತಾವು ಯಥಾರ್ಥವಾಗಿ ಆತ್ಮ ಎಂದು ತಿಳಿದು ತಂದೆಯನ್ನು ಬಿಂದುವಿನಂತೆ ತಿಳಿದು ನೆನಪು ಮಾಡಬೇಕು. ತಂದೆ ಜ್ಞಾನಸಾಗರ ಬೀಜರೂಪ ಆಗಿದ್ದಾರೆ. ಈ ರೀತಿ ತಿಳ್ಕೊಂಡ್ರೆ ಬಹಳ ಕಷ್ಟ ಆಗತ್ತೆ ನೆನಪು ಮಾಡಲು. ದೊಡ್ಡ ರೂಪದಲ್ಲಿ ತಿಳಿದುಕೊಳ್ಳಬೇಡಿ, ಇದರಲ್ಲಿ ಸೂಕ್ಷ್ಮ ಬುದ್ಧಿಯಿಂದ ಕೆಲಸ ತೆಗೆದುಕೊಳ್ಳಬೇಕು. ನಾನು ಆತ್ಮ ಆಗಿದ್ದೇನೆ, ನಮ್ಮ ತಂದೆ ಬಂದಿದ್ದಾರೆ, ಅವರು ಬೀಜರೂಪ ನಾಲೆಜ್ಫುಲ್ ಆಗಿದ್ದಾರೆ, ನಮಗೆ ಜ್ಞಾನ ತಿಳಿಸುತ್ತಿದ್ದಾರೆ. ಧಾರಣೆಯೂ ಕೂಡ ನಾನು ಚಿಕ್ಕ ಆತ್ಮನಲ್ಲಿಯೇ ಆಗುವುದು. ಮಾಡುವುದೇ ಇಲ್ಲ ಎನ್ನುವುದಕ್ಕಿಂತ ದೊಡ್ಡ ರೂಪದಲ್ಲಾದರೂ ನೆನಪು ಮಾಡ್ತಾರಲ್ವ, ಸರಿ ಅಂತಾರೆ ಬಾಬಾ. ಆದರೆ ಯಥಾರ್ಥವಾಗಿ ನೆನಪು ಮಾಡಿದರೆ ಜಾಸ್ತಿ ಫಲ ಸಿಗತ್ತೆ. ನೆನಪು ಯಥಾರ್ಥವಾಗಿ ಮಾಡಲಿಲ್ಲವೆಂದರೆ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯಲಾಗುವುದಿಲ್ಲ. ಇದರಲ್ಲಿ ಬಹಳ ಪರಿಶ್ರಮ ಬೇಕು. ನಾನು ಆತ್ಮ ಚಿಕ್ಕ ಬಿಂದುವಾಗಿದ್ದೇನೆ, ಬಾಬರವರು ಅಷ್ಟು ಚಿಕ್ಕ ಬಿಂದುವಾಗಿದ್ದಾರೆ, ಅವರಲ್ಲಿ ಪೂರ್ತಿ ಜ್ಞಾನ ಇದೆ. ಸೊ ಇಲ್ಲಿ ಕುಳಿತಿದ್ದೀರಾ ಅಂದಾಗ ಸ್ವಲ್ಪ ಬುದ್ಧಿಯಲ್ಲಿ ಬರುತ್ತೆ, ಆದರೆ ನಡೆಯುತ್ತಾ ತಿರುಗಾಡುತ್ತಾ ಆ ಚಿಂತನೆ ಇರುವುದಿಲ್ಲ. ಯಾವ ಚಿಂತನೆ ಇರಬೇಕು ಅದು ಇರುವುದಿಲ್ಲ, ಮರೆತು ಹೋಗುತ್ತೀರಾ. ಪೂರ್ತಿ ದಿನ ಅದೇ ಚಿಂತನೆ ಇರಬೇಕು. ಇದಾಗಿದೆ ಸತ್ಯ ಸತ್ಯವಾದ ನೆನಪು. ಯಾರಾದರೂ ಸತ್ಯವನ್ನ ಹೇಳಲಿಲ್ಲವೆಂದರೆ ನಾವು ಹೇಗೆ ನೆನಪು ಮಾಡ್ತೀವಿ ಅಂತ ಕೆಲವರು ಹೇಳೋದೇ ಇಲ್ಲ. ಚಾರ್ಟ್ ಬಲೆ ಕಳುಹಿಸುತ್ತಾರೆ, ಆದರೆ ಇದನ್ನು ಬರೆಯುವುದಿಲ್ಲ. ಹೇಗೆ ತಮ್ಮನ್ನು ತಾವು ಬಿಂದು ಎಂದು ತಿಳಿದು ತಂದೆಯನ್ನು ಬಿಂದು ಎಂದು ತಿಳಿದು ನೆನಪು ಮಾಡುತ್ತೇವೆ ಎಂದು ಸತ್ಯತೆಯಿಂದ ಪೂರ್ತಿ ಬರೆಯುವುದೇ ಇಲ್ಲ. ಬಲೆ ಬಹಳ ಒಳ್ಳೊಳ್ಳೆಯ ರೀತಿಯಲ್ಲಿ ಮುರಳಿ ನಡೆಸ್ತಾರೆ, ಮುರಳಿ ಕೇಳ್ತಾರೆ, ಹೇಳ್ತಾರೆ, ಆದರೆ ಯೋಗ ತುಂಬ ಕಡಿಮೆ ಇದೆ, ದೇಹಾಭಿಮಾನ ಬಹಳ ಇದೆ. ಈ ಗುಪ್ತ ಮಾತನ್ನ ಪೂರ್ಣವಾಗಿ ತಿಳಿದುಕೊಳ್ಳುವುದಿಲ್ಲ, ಸ್ಮರಣೆ ಮಾಡುವುದಿಲ್ಲ. ನೆನಪಿನಿಂದಲೇ ಪಾವನರಾಗಬೇಕು. ಮೊಟ್ಟ ಮೊದಲು ಕರ್ಮಾತೀತ ಅವಸ್ಥೆ ಬೇಕಾಗಿದೆ ಅಲ್ವಾ? ಅಂತಹವರೇ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯ. ಬಾಕಿ ಮುರಳಿ ಹೇಳುವಂತಹವರು ಬಹಳಷ್ಟು ಜನ ಇದ್ದಾರೆ, ಆದರೆ ಬಾಬರವರಿಗೆ ಗೊತ್ತಿದೆ ಯೋಗದಲ್ಲೇ ಇರಲು ಸಾಧ್ಯವಿಲ್ಲ ಕೆಲವರಿಗೆ. ವಿಶ್ವದ ಮಾಲೀಕರಾಗುವಂತಹದ್ದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜವಲ್ಲ. ಅರ್ಧ ಕಲ್ಪದ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕಾದರೆ ಎಷ್ಟು ಓದಬೇಕು, ಪುರುಷಾರ್ಥ ಮಾಡಬೇಕು. ಇದು ಸೋರ್ಸ್ ಆಫ್ ಇನ್ಕಮ್ ಆಗಿದೆ, ಸಂಪಾದನೆಗೆ ಮೂಲ ಆಧಾರವಾಗಿದೆ. ಮೊದಲೆಲ್ಲ ಬ್ಯಾರಿಸ್ಟರ್, ವಕೀಲರು ಎಷ್ಟೆಲ್ಲ ಸಂಪಾದನೆ ಮಾಡುತ್ತಿರಲಿಲ್ಲ, ಈಗೆಷ್ಟು ಸಂಪಾದನೆ ಮಾಡುತ್ತಾರೆ. ತಾವು ಮಕ್ಕಳು ತಮ್ಮ ಕಲ್ಯಾಣಕ್ಕೋಸ್ಕರ ಒಂದಂತೂ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಯಥಾರ್ಥವಾಗಿ ತಂದೆಯನ್ನು ನೆನಪು ಮಾಡಬೇಕು ಮತ್ತು ತ್ರಿಮೂರ್ತಿ ಶಿವನ ಪರಿಚಯ ಅನ್ಯರಿಗೂ ಕೊಡಬೇಕು. ಕೇವಲ ಶಿವ ಎಂದು ಹೇಳುವುದರಿಂದ ತಿಳಿದುಕೊಳ್ಳುವುದಿಲ್ಲ, ತ್ರಿಮೂರ್ತಿ ಅಂತೂ ಅವಶ್ಯವಾಗಿ ಬೇಕು. ಮುಖ್ಯವಾಗಿರುವುದೇ ಎರಡು ಚಿತ್ರ, ತ್ರಿಮೂರ್ತಿ ಮತ್ತು ವೃಕ್ಷ.
ಮೆಟ್ಟಿಲಿಗಿಂತಲೂ ವೃಕ್ಷದಲ್ಲಿ ಜಾಸ್ತಿ ಜ್ಞಾನವಿದೆ. ಈ ಚಿತ್ರವಂತೂ ಎಲ್ಲರ ಬಳಿ ಇರಬೇಕು. ಒಂದು ಕಡೆ ತ್ರಿಮೂರ್ತಿ ಮತ್ತೆ ಗೋಳ, ಮತ್ತೊಂದು ಕಡೆ ವೃಕ್ಷ. ಈ ಪಾಂಡವ ಸೇನೆಯ ಜೆಂಡಾ ಇರಬೇಕು, ಪಾಂಡವ ಸೇನೆಯ ಫ್ಲಾಗ್ ಇರಬೇಕು. ಡ್ರಾಮಾ ಮತ್ತು ವೃಕ್ಷದ ಜ್ಞಾನವನ್ನ ತಂದೆಯೇ ಕೊಟ್ಟಿದ್ದಾರೆ. ಲಕ್ಷ್ಮೀ ನಾರಾಯಣ ವಿಷ್ಣು ಇವರು ಯಾರು? ಇದನ್ನು ಯಾರು ತಿಳಿದುಕೊಂಡಿಲ್ಲ. ಮಹಾಲಕ್ಷ್ಮಿಯ ಪೂಜೆ ಮಾಡುತ್ತಾರೆ, ತಿಳಿದುಕೊಳ್ಳುತ್ತಾರೆ ಲಕ್ಷ್ಮಿ ಬರುತ್ತಾರೆ ಎಂದು. ಈಗ ಲಕ್ಷ್ಮಿಗೆ ಹಣ ಎಲ್ಲಿಂದ ಬಂತು? ಅವ್ರ ಹತ್ರ ಹಣ ಬೇಡ್ತಾರಲ್ವ, ಮತ್ತೆ ಅವ್ರಿಗೆ ಯಾರು ಕೊಟ್ರು? ಚತುರ್ಭುಜವನ್ನ ತೋರಿಸ್ತಾರೆ, ಅಷ್ಟಭುಜವನ್ನು ತೋರಿಸ್ತಾರೆ, ಹೇಗೆ ಹೇಗೆ ಚಿತ್ರವನ್ನ ತಯಾರು ಮಾಡುತ್ತಾರೆ. ಆದರೆ ಏನನ್ನೂ ತಿಳಿದುಕೊಂಡಿಲ್ಲ. ಎಂಟು ಭುಜ ಹತ್ತು ಭುಜ ಇರುವಂತಹ ಮನುಷ್ಯರು ಯಾರು ಇರುವುದಿಲ್ಲ. ಯಾರಿಗೇನ್ ಬರುತ್ತೆ ಅದನ್ನ ಹೇಳುತ್ತಾರೆ, ಯಾವ ರೀತಿ ಮನ್ಸಲ್ಲಿ ಬರುತ್ತೆ ಹಾಗೆ ಮೂರ್ತಿ ತಯಾರು ಮಾಡಿದ್ದಾರೆ ಅಷ್ಟೇ, ಅದು ಹಾಗೆ ನಡ್ಕೊಂಡ್ ಬರ್ತಿದೆ. ಯಾರೋ ಮತ ಕೊಟ್ರು ಹನುಮಂತನ ಪೂಜೆ ಮಾಡಿ ಅಂತ ಅಷ್ಟೇ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ತೋರಿಸ್ತಾರೆ ಸಂಜೀವಿನಿ ಬೂಟಿ ತೆಗೆದುಕೊಂಡು ಬಂದರೆಂದು. ಅದರ ಅರ್ಥವನ್ನು ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಸಂಜೀವಿನಿ ಬೂಟಿಯಾಗಿದೆ ಮನ್ಮನಾಭವ. ವಿಚಾರ ಮಾಡಲಾಗತ್ತೆ. ಎಲ್ಲಿಯವರೆಗೂ ಬ್ರಾಹ್ಮಣರಾಗುವುದಿಲ್ಲ, ತಂದೆಯ ಪರಿಚಯ ಸಿಗುವುದಿಲ್ಲ, ಅಲ್ಲಿಯವರೆಗೆ ಏನು ಬೆಲೆ ಬಾಳುವುದಿಲ್ಲ. ಮನುಷ್ಯರಿಗೆ ಪದವಿಯ ಅಭಿಮಾನ ಎಷ್ಟಿರತ್ತೆ, ಅವ್ರಿಗಂತೂ ತಿಳಿಸುವುದರಲ್ಲಿ ಬಹಳ ಕಷ್ಟ ಆಗತ್ತೆ. ರಾಜ್ಯ ಸ್ಥಾಪನೆ ಮಾಡುವುದರಲ್ಲಿ ಎಷ್ಟು ಪರಿಶ್ರಮವೆನಿಸುತ್ತದೆ. ಅದೆಲ್ಲ ಬಾಹುಬಲವಾಗಿದೆ, ಇದಾಗಿದೆ ಯೋಗ ಬಲ. ಈ ಮಾತುಗಳು ಶಾಸ್ತ್ರಗಳಲ್ಲಿ ಇಲ್ಲ. ವಾಸ್ತವದಲ್ಲಿ ನೀವು ಯಾವುದೇ ಶಾಸ್ತ್ರವನ್ನ ರೆಫರ್ ಮಾಡುವುದಿಲ್ಲ. ಒಂದು ವೇಳೆ ನಿಮ್ಗೆ ಕೇಳಿದ್ರೆ ನೀವು ಶಾಸ್ತ್ರಗಳನ್ನ ಒಪ್ಪುತ್ತೀರಾ ಅಂತ ಯಾರಾದ್ರೂ ಕೇಳುತ್ತಾರೆ. ಆಗ ಏನ್ ಹೇಳಿ, ಹಾ ನಾವು ಎಲ್ಲ ಒಪ್ಕೊಳ್ತೇವೆ, ಅದೆಲ್ಲ ಭಕ್ತಿ ಮಾರ್ಗದ್ದು ನಮ್ಗೆ ಗೊತ್ತಿದೆ. ಈಗ ನಾವು ಜ್ಞಾನ ಮಾರ್ಗದಲ್ಲಿ ನಡೆಯುತ್ತಿದ್ದೇವೆ. ಜ್ಞಾನ ಕೊಡುವವರು ಜ್ಞಾನಸಾಗರ ಒಬ್ಬ ಶಿವ ತಂದೆಯಾಗಿದ್ದಾರೆ. ಇದಕ್ಕೆ ಆತ್ಮಿಕ ಜ್ಞಾನ ಎಂದು ಹೇಳಲಾಗತ್ತೆ. ಆತ್ಮ ಕುಳಿತು ಆತ್ಮರಿಗೆ ಜ್ಞಾನ ಕೊಡುವಂಥದ್ದು. ಅವರು ಮನುಷ್ಯರು ಮನುಷ್ಯರಿಗೆ ಕೊಡ್ತಾರೆ. ಮನುಷ್ಯರೆಂದಿಗೂ ಆತ್ಮಿಕ ಜ್ಞಾನವನ್ನ ಕೊಡಲು ಸಾಧ್ಯವಿಲ್ಲ. ಜ್ಞಾನಸಾಗರ, ಪತಿತ ಪಾವನ, ಲಿಬ್ರೇಟರ್, ಮುಕ್ತಿದಾತ, ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ತಂದೆ ತಿಳಿಸುತ್ತಿರುತ್ತಾರೆ ಈ ರೀತಿ ಈ ರೀತಿ ಮಾಡಿ ಎಂದು. ಈಗ ನೋಡಿ, ಶಿವ ಜಯಂತಿಯಲ್ಲಿ ಎಷ್ಟು ದಮ್ಚಕ್ರ ಮಾಡ್ತಾರೆ. ಟ್ರಾನ್ಸ್ಲೇಟ್ನ ಚಿತ್ರ ಚಿಕ್ಕದಿದ್ರೂ ಪರವಾಗಿಲ್ಲ, ಎಲ್ಲರಿಗೂ ಸಿಗಬೇಕು. ನಿಮ್ಮದಂತೂ ಬಿಲ್ಕುಲ್ ಹೊಸ ಮಾತು, ಏನೂ ತಿಳಿದುಕೊಳ್ಳುವುದಿಲ್ಲ ಅವರಂತೂ. ಚೆನ್ನಾಗಿ ಪತ್ರಿಕೆಗಳಲ್ಲಿ ಹಾಕಬೇಕು, ಬಾಬನ ಸಂದೇಶ ಬರಿಬೇಕು, ಶಬ್ದ ಮಾಡಬೇಕು, ಸೆಂಟರ್ಸ್ ತೆರೆಯುವವರು ಕೂಡ ಆ ರೀತಿ ಇರಬೇಕು ಅಂತಾರೆ ಬಾಬಾ. ಈಗ ತಾವು ಮಕ್ಕಳಿಗೆ ಅಷ್ಟು ನಶೆ ಏರಿಲ್ಲ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿಸುತ್ತಿರುತ್ತೀರಾ. ಇಷ್ಟೊಂದು ಜನ ಬ್ರಹ್ಮ ಕುಮಾರ ಕುಮಾರಿಯರಿದ್ದೀರಾ.
ಒಳ್ಳೆಯದು. ಬ್ರಹ್ಮರವರ ಹೆಸರನ್ನ ತೆಗೆದು ಯಾರ ಹೆಸರನ್ನಾದ್ರೂ ಹಾಕಿ, ರಾಧಾಕೃಷ್ಣರ ಹೆಸರನ್ನ ಹಾಕಿ, ಒಳ್ಳೆಯದು. ಬ್ರಹ್ಮ ಕುಮಾರ ಕುಮಾರಿಯರು ಎಲ್ಲಿಂದ ಬರ್ತಾರೆ ಮತ್ತೆ? ಹ್ಮ್ ಬ್ರಹ್ಮ ಬಾಬಾ ಇಲ್ಲ ಅಂದ್ರೆ ಬಿ ಕೆ ಎಸ್ ಎಲ್ಲಿಂದ ಬರ್ತೀವಿ? ಕೆಲವರಂತೂ ಬ್ರಹ್ಮ ಬ್ರಹ್ಮ ಬಾಬಾ ಅಂತೂ ಬೇಕು ಅಲ್ವಾ? ಮುಖವಂಶಾವಳಿ ಬಿ ಕೆ ಎಸ್ ನಾವಿರ್ಬೇಕು ಅಂದ್ರೆ ಬ್ರಹ್ಮ ತಂದೆ ಬೇಕು ಅಲ್ವಾ? ಮಕ್ಕಳು ಮುಂದೆ ಹೋಗುತ್ತಾ ಬಹಳಷ್ಟು ತಿಳಿದುಕೊಳ್ಳುತ್ತೀರಾ. ಖರ್ಚಂತೂ ಮಾಡಲೇಬೇಕಾಗತ್ತೆ, ಸರ್ವಿಸ್ಗೋಸ್ಕರ ಖರ್ಚು ಮಾಡಬೇಕಾಗತ್ತೆ. ಚಿತ್ರಗಳಂತೂ ಬಹಳ ಕ್ಲಿಯರ್ ಆಗಿವೆ. ಲಕ್ಷ್ಮೀ ನಾರಾಯಣನ ಚಿತ್ರ ಬಹಳ ಚೆನ್ನಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಸರ್ವಿಸಬಲ್ ಆಜ್ಞಾಕಾರಿ ಪ್ರಾಮಾಣಿಕಸ್ಥ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿರುವ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಮತ್ತು ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಕರ್ಮಾತೀತರಾಗಲು ತಂದೆಯನ್ನು ಸೂಕ್ಷ್ಮ ಬುದ್ಧಿಯಿಂದ ಗುರುತಿಸಿ ಯಥಾರ್ಥವಾಗಿ ನೆನಪು ಮಾಡಬೇಕು. ವಿದ್ಯಾಭ್ಯಾಸದ ಜೊತೆ ಜೊತೆ ಯೋಗದ ಕಡೆ ಪೂರ್ಣ ಗಮನ ಕೊಡಬೇಕು. ಎರಡನೇ ಪಾಯಿಂಟು, ಸ್ವಯಂವನ್ನು ಮಾಯೆಯ ಮೋಸದಿಂದ ರಕ್ಷಿಸಿಕೊಳ್ಳಬೇಕು. ಯಾವುದೇ ದೇಹಧಾರಿಗಳ ಜೊತೆ ದೇಹದ ಜೊತೆಯಲ್ಲಿ ಸೆಳೆತ ಇಟ್ಟುಕೊಳ್ಳಬಾರದು. ಸತ್ಯವಾದ ಪ್ರೀತಿ ಒಬ್ಬ ತಂದೆಯ ಜೊತೆ ಇಟ್ಟುಕೊಳ್ಳಬೇಕು, ದೇಹಾಭಿಮಾನದಲ್ಲಿ ಬರಬಾರದು. ವರದಾನ, ಬ್ರಹ್ಮ ಮುಹೂರ್ತ ಅಮೃತ ವೇಳೆಯ ಸಮಯ ವರದಾನವನ್ನು ಪಡೆದು ಮತ್ತು ದಾನ ಮಾಡುವಂತಹ ತಂದೆಯ ಸಮಾನ ವರದಾನಿ ಮಹಾದಾನಿ ಆಗಿರಿ. ವರದಾನದ ವಿಶ್ಲೇಷಣೆ, ಬ್ರಹ್ಮ ಮುಹೂರ್ತದ ಸಮಯ ವಿಶೇಷವಾಗಿ ಬ್ರಹ್ಮಲೋಕದ ನಿವಾಸಿ ತಂದೆ ಜ್ಞಾನ ಸೂರ್ಯನ ಪ್ರಕಾಶ ಮತ್ತು ಶಕ್ತಿಯ ಕಿರಣಗಳು ಮಕ್ಕಳಿಗೆ ವರದಾನದ ರೂಪದಲ್ಲಿ ಕೊಡುತ್ತಾರೆ. ಜೊತೆ ಜೊತೆಗೆ ಬ್ರಹ್ಮ ತಂದೆ ಭಾಗ್ಯವಿಧಾತನ ರೂಪದಲ್ಲಿ ಭಾಗ್ಯರೂಪಿ ಅಮೃತವನ್ನು ಹಂಚುತ್ತಾರೆ. ಕೇವಲ ಬುದ್ಧಿರೂಪಿ ಕಲಶ ಅಮೃತವನ್ನು ಧಾರಣೆ ಮಾಡಿಕೊಳ್ಳಲು ಯೋಗ್ಯವಾಗಿರಬೇಕು. ಯಾವುದೇ ಪ್ರಕಾರದ ವಿಘ್ನ ಅಡೆತಡೆ ಇರಬಾರದು. ಅಂದಾಗ ಪೂರ್ತಿ ದಿನಕ್ಕಾಗಿ ಶ್ರೇಷ್ಠ ಸ್ಥಿತಿ ಮತ್ತು ಕರ್ಮದ ಮುಹೂರ್ತವನ್ನು ತೆಗೆಯಬಹುದು. ಏಕೆಂದರೆ ಅಮೃತ ವೇಳೆಯ ವಾತಾವರಣವೇ ವೃತ್ತಿಯನ್ನು ಪರಿವರ್ತಿಸುವಂತಹದ್ದಾಗಿರುತ್ತೆ. ಆದ್ದರಿಂದ ಆ ಸಮಯದಲ್ಲಿ ವರದಾನವನ್ನು ಪಡೆದು ದಾನ ಮಾಡಿ ಅಂದ್ರೆ ಅರ್ಥ, ವರದಾನಿ ಮತ್ತು ಮಹಾದಾನಿ ಆಗಿರಿ. ಸ್ಲೋಗನ್: ಕ್ರೋಧಿಯ ಕೆಲಸವಾಗಿದೆ ಕ್ರೋಧ ಮಾಡುವುದು, ನಿಮ್ಮ ಕೆಲಸವಾಗಿದೆ ಸ್ನೇಹ ಕೊಡುವುದು. ಇಂದಿನ ವ್ಯಕ್ತ ಇಶಾರೆ: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಈಗ ಸ್ವಕಲ್ಯಾಣಕ್ಕಾಗಿ ಅಂತಹ ಶ್ರೇಷ್ಠ ಪ್ಲಾನ್ ಮಾಡಿ, ಅದು ವಿಶ್ವ ಸೇವೆಯಲ್ಲಿ ತನ್ನಷ್ಟಕ್ಕೆ ತಾನೇ ಸಕಾಶ್ ಕೊಡುವಂತಹದ್ದಾಗಬೇಕು. ಅಂತಹ ಪ್ಲಾನ್ ಮಾಡಬೇಕು. ನಮ್ಮ ಸ್ವಪುರುಷಾರ್ಥದಿಂದ ಸ್ವಕಲ್ಯಾಣದಿಂದ ವಿಶ್ವಕ್ಕೆ ತನ್ನಷ್ಟಕ್ಕೆ ತಾನೇ ಸಕಾಶ ಸಿಗಬೇಕು. ಈಗ ಉಮಂಗ ಉತ್ಸಾಹದಿಂದ ತಮ್ಮ ಮನಸ್ಸಿನಲ್ಲಿ ಈ ಪಕ್ಕಾ ಪ್ರತಿಜ್ಞೆ ಮಾಡಿ, ನಾನು ತಂದೆಯ ಸಮಾನ ಆಗಿ ತೋರಿಸುತ್ತೇನೆ. ಬ್ರಹ್ಮ ತಂದೆಯೂ ಸಹ ಮಕ್ಕಳ ಜೊತೆ ಅತಿ ಸ್ನೇಹವಿಟ್ಟುಕೊಂಡಿದ್ದಾರೆ. ಆದ್ದರಿಂದ ಒಬ್ಬೊಬ್ಬ ಮಗುವನ್ನು ಇಮರ್ಜ್ ಮಾಡಿಕೊಂಡು ವಿಶೇಷವಾಗಿ ಸಮಾನರಾಗುವ ಸಕಾಶ್ ಕೊಡುತ್ತಾ ಇರುತ್ತಾರೆ. ಇಂದಿನ ಸ್ವಮಾನ: ನಾನು ಬ್ರಹ್ಮ ತಂದೆಯ ಸಮಾನನಿದ್ದೇನೆ. ಯೋಗಾಭ್ಯಾಸ: ನನ್ನಾತ್ಮ ಬ್ರಹ್ಮ ತಂದೆಯ ಸಮಾನ ಮಹಾಯೋಗಿ ಮಹಾ ತಪಸ್ವಿಯಾಗಿದ್ದೇನೆ. ಅವ್ಯಕ್ತವತನವಾಸಿ ಫರಿಷ್ಠ ಆಗಿದ್ದೇನೆ. ಮಾಸ್ಟರ್ ಪಾಲನಕರ್ತ ಆಗಿ ತಂದೆಯಿಂದ ಸಿಕ್ಕಿರುವ ಶಕ್ತಿಗಳಿಂದ ಸರ್ವರಿಗೂ ಸಕಾಶ್ ಕೊಡುವ ಸೇವೆ ಮಾಡುತ್ತಿದ್ದೇನೆ. ಧಾರಣೆ: ತಂದೆಯ ಸಮಾನರಾಗಿಯೇ ತೋರಿಸಬೇಕು, ಈ ಪಕ್ಕಾ ಪ್ರತಿಜ್ಞೆ ಮಾಡಬೇಕು. ಬಾಬಾ ಸಮಾನ ಆಗಿ ತೋರಿಸ್ಬೇಕು, ಈ ಪಕ್ಕಾ ಪ್ರತಿಜ್ಞೆ ಮಾಡಬೇಕು. ಚಿಂತನೆ: ಸ್ವಕಲ್ಯಾಣದಲ್ಲಿ ವಿಶ್ವ ಕಲ್ಯಾಣ ಹೇಗೆ ಸಮಾವೇಶವಾಗಿದೆ, ಈ ವಿಷಯದ ಬಗ್ಗೆ ಚಿಂತನೆ ಮಾಡಬೇಕು. ಓಂ ಶಾಂತಿ.